ಜೈ ಶ್ರೀರಾಮ್. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು. ಎಲ್ಲಿ ರಾಮನೋ ಅಲ್ಲೇ ಹನುಮನು, ಎಲ್ಲಿ ಹನುಮನೋ ಅಲ್ಲೇ ರಾಮನು. ಎಲ್ಲರಿಗೂ ಶ್ರೀರಾಮನವಮಿಯ ಶುಭಾಶಯಗಳು. ಇದು ನಮ್ಮ ಮನೆ ಹತ್ರ ಶ್ರೀರಾಮ ನವಮಿ ಆಚರಣೆ ಮಾಡ್ತಾಯಿದ್ರು, ಅಲ್ಲಿದ್ದು ದೃಶ್ಯ ಇದು. ಇಲ್ಲಿ ಕೊಡುವಂಥ ಕೋಸಂಬರಿ, ಮಜ್ಜಿಗೆ, ಪಾನಕ ಇದೆಲ್ಲ ದೇವರಿಗೆ ರಾಮನವಮಿ ದಿನ ಮಾಡೋದಾದ್ರೂ ಇದಕ್ಕೆ ಆದಂಥ ಒಂದು ಸೈಂಟಿಫಿಕ್ ರೀಸನ್ ಕೂಡ ಇದೆ. ಈ ಬಿಸಿಲಿನ ತಾಪಮಾನಕ್ಕೆ ಮನುಷ್ಯನ ಬಾಡಿಲಿ ಡಿಹೈಡ್ರೇಷನ್ ಆಗುತ್ತೆ. ಅಂದರೆ ಬಾಡಿಲಿರುವಂಥ ನೀರಿನಂಶ ಎಲ್ಲ ಬೆವರಿನ ಮುಖಾಂತರ ಹೊರಗಡೆ ಹೊರಟೋಗುತ್ತೆ. ಇದರ ಜೊತೆಗೆ ಉಷ್ಣಾಂಶ ಕೂಡ ಜಾಸ್ತಿ ಆಗುತ್ತೆ. ಅದರಿಂದಾಗಿಯೇ ಯಾವಾಗಲೂ ಮನುಷ್ಯ ನೀರು, ಪಾನಕ, ಮಜ್ಜಿಗೆ ಇದರಲ್ಲೇ ಕಾಲ ಕಳಿಬೇಕು ಈ ವೆದರ್ನಲ್ಲಿ. ಒಂದು ತಂಪಾಗಿರುವಂಥ ನಮ್ಮ ಬಾಡಿಗೆ ತಂಪು ಕೊಡುವಂಥ ಆಹಾರವನ್ನು ಸೇವನೆ ಮಾಡಬೇಕು ಅನ್ನೋದು ಇದು ಎರಡೂ ರೀಸನು. ಇಲ್ಲಿ ನೋಡಿ, ಮಜ್ಜಿಗೆ, ಪಾನಕ ಎಲ್ಲ ನೀ ಬಾಡಿಗೆ ನೀರಿನಂಶ ಒದಗಿಸಿದ್ರೆ ಈ ಕೋಸಂಬರಿ ಬಾಡಿಗೆ ತಂಪನ್ನು ತರುತ್ತೆ. ಕೋಸಂಬರಿ ಆಗ್ಬೋದು, ಸೌತೆಕಾಯಿ ಆಗ್ಬೋದು, ಇದು ತಂಪಿನಂಶ ಅಂತ ಹೇಳ್ಬೋದು. ಸೊ ಹಾಗಾಗಿ ಈ ಬಿಸಿಲಿಗೆ ಹೆಚ್ಚು ಹೆಚ್ಚು ನೀರು ಕುಡಿತಾ ಇರಿ, ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಜೈ ಶ್ರೀರಾಮ್.